ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಈ ಪ್ಲೇಸ್ ನೋಡಿದ್ರೆ ಹೋದ ವರ್ಷ ನಿಮ್ಗೆ ನೆನಪಿ ಬರ್ತೈತ್ರಿ. ಬಕ್ರೀದ್ ಮುಂಚೆ ಬಂದ ಇಲ್ಲೊಂದು ವಿಡಿಯೋ ಮಾಡಿದ್ದೆ ನಾನು. ಇದು ಬಂದು ಗೋಕಾಕ್ ತಾಲೂಕ್ ಗೋಕಾಕ್ ತಾಲೂಕ್ ಬರ್ತಿ, ಬೆಳಗಾಂ ಡಿಸ್ಟಿಕ್ ಬರ್ತೀರಿ, Badigwada ಊರಿದೆ. ಈ ಊರೊಳಗೆ ನಮ್ಮ ಸಾಹೇಬ್ರದವ್ರ. ನಮಸ್ಕಾರ ಸರ್, ನಿಮ್ಮ ಪರಿಚಯನ ಹೇಳ್ಕೊಡ್ರಿ ನಮ್ಮ ಈ ವರ್ಷಕ್ಕೆ ಒಂದ್ಸಲ.
ನಮಸ್ಕಾರ ನಮಸ್ಕಾರ. ಸಿದ್ದರಾಮ್ ಯಲ್ಲಪ್ಪ ಮೋಳ್ಗಿ ಅಂತಾರೆ, ಊರು Badigwada ರೀ, ಗೋಕಾಕ್ ತಾಲೂಕ, ಬೆಳಗಾವಿ ಡಿಸ್ಟಿಕ್.
ಹಾಂ ರೀ
ನಮ್ಮದು ಫಾರ್ಮ್ ಹೆಸರು ಬಂದ್ಬಿಟ್ಟು Sada Shiva Goat farm Badigwada ಅಂತ ರೀ ಲೊಕೇಶನ್.
ಹಾಂ ರೀ. ಈ ಈ ವರ್ಷ ಎಷ್ಟು ಸರ್ ಹೋದ ವರ್ಷಕ್ಕಿಂತ ಈ ವರ್ಷ?
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಒಂದು ಹತ್ತು ಮರಿ ಕಡಿಮೆ ಅದಾವ ಅಷ್ಟೇ ರೀ.
ಹತ್ತು ಮರಿ ಕಡಿಮೆ ಅದ ರೀ. ಹಾಂ ಹಾಂ ಹಾಂ.
ಮರಿ ಅದಾವ.
ಒಟ್ಟು ಹೋದ ವರ್ಷ ಯಾವ ರೀತಿ ಮಾರ್ಕೆಟ್ ಆತ್ರಿ ನಿಮ್ದು?
ಹೋದ ವರ್ಷ ದುಬೈ ಹೋತ್ರಿ ಮಾಲ್ ಅದ.
ದುಬೈ ಅಂದ್ರೆ ನಿಮ್ಮ ಕಡೆಯಿಂದ ಹೋಗ್ಬಿಟ್ಟು ಡೈರೆಕ್ಟ್?
ಹಾಂ, ನಮ್ಮ ಕಡೆಯಿಂದ ಡೈರೆಕ್ಟ್ ದುಬೈ ಪಾರ್ಟಿ ಬಂದು ಇಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಂಡು ಹೋತ್ರಿ. ಇಲ್ಲಿಂದ ನಾಸಿಕ್ ಹೋತ್ರಿ, ನಾಸಿಕಿಂದ ದುಬೈಗೆ ಹೋತ್ರಿ.
ಹಾಂ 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 ಹಾಂ
ಈ ಸಲ ಯಾಕೋ ಯಾಕೋ ಸ್ವಲ್ಪ ಅಷ್ಟು ಹೇಳ್ಕೊಳಂಗೆ ಮರಿ ಬಂದಿಲ್ಲ ರೀ ವರ್ಷ.
ಹ್ಞೂ ಹ್ಞೂ ಹಾಂ ಹಾಂ.
ನೋಡ್ಬೇಕ್ರಿ ಏನಾಗತ್ತೆ, ಇನ್ನೂ ಟೈಮ್ ಐತ್ರಿ, ಇನ್ನೂ ಒಂದು ತಿಂಗಳು ಐತ್ರಿ. ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಾತೀವ್ರಿ.
ಅಂದ್ರೆ ಬಂದಿಲ್ಲ ಅಂತ ಹೇಳ್ತೀರಿ? ಹಾಂ ಹಾಂ, ಬಂದಿಲ್ಲ. ಮರಿ ಅದಾವಲ್ಲ ರೀ, ಚೆನ್ನಾಗದಾವಲ್ಲ?
ಅದಾವ್ರಿ, ಆದ್ರೂ ಹೋದ ವರ್ಷದಂಗೆ ಬರಲೇ ಇಲ್ರಿ ಯಾಕೋ.
ಹಾಂ ಹಾಂ. ಯಾವ ಜಾತಿ ಇದೆ ಅಂದ್ರಲ್ಲ?
ಸಿರೋಹಿ ಮತ್ತು ಸೋಜತ್ತ ಮಿಕ್ಸ್ ಅದಾವ್ರಿ ಎಲ್ಲಾನು.
ಹಾಂ ಹಾಂ ಹಾಂ. ಎಲ್ಲ ಎಲ್ಲಿಂದ ತಂದು ಕ್ಯಾಶ್?
ಎಲ್ಲ ರಾಜಸ್ಥಾನ ತಂದಿದ್ದೇವ್ರಿ. ಹಾಂ,
ರಾಜಸ್ಥಾನದಿಂದ ತಂದಿದ್ರಿ ಅದು. ಹಾಂ. ಈ ವರ್ಷ ಎಲ್ಲಿಗೆ ಹೋಗುತ್ತೆ ರೀ ಮಾಲ?
ನೋಡ್ಬೇಕ್ರಿ, ಏನು ನೋಡ್ಬೇಕ್ರಿ, ಇನ್ನೂ ಒಂದು ತಿಂಗಳು ಟೈಮ್ ಐತ್ರಿ, ಎಫರ್ಟ್ ಹಾಕ್ಬೇಕ್ರಿ ಇನ್ನೂ ಐತ್ರಿ.
ಹಾಂ ಹಾಂ ಹಾಂ.
ಒಟ್ಟು ಹೆಚ್ಚು ಕಡಿಮೆ
ಆಯ್ತು, ಒಂದು ಅರವತ್ತು ಎಪ್ಪತ್ತು ಕೆ ಜಿ ಬರ್ತದ್ರಲ್ಲ ವೇಟ?
ಎಪ್ಪತ್ತು ಕೆ ಜಿ ಪ್ಲಸ್ ಐತ್ರಿ.
ಎಪ್ಪತ್ತು ಕೆ ಜಿ ಮ್ಯಾಗ ಐತಲ್ಲ ರೀ?
ಹಾಂ, ಎಪ್ಪತ್ತು ಕೆ ಜಿ ಸಮಥಿಂಗ್ ಐತ್ರಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಹಂಗೆ ಮಾರ್ಕೆಟ್ ಹೋದ ವರ್ಷ ಪರವಾಗಿಲ್ಲ, ಹೆಂಗೆ ಅನಿಸ್ತ್ರಿ? ಚಲೋ ಅನಿಸ್ತಾ?
ಚೆನ್ನಾಗಾಗೈತ್ರಿ ಹೋದ ಸಲ, ಈ ಸಲನೂ ಆಗ್ತೈತೆ ಅಂತ ಭರವಸೆ ಐತಿ.
ಹ್ಞೂ ಹ್ಞೂ.
ಯಾಕಂದ್ರ ಮರಿಗಳ ಸಂಖ್ಯೆ ಶಾರ್ಟೇಜ್ ಐತ್ರಿ. ಬಕ್ರಿ ಹಬ್ಬ ಈ ವರ್ಷ ತೇಜ್ ಆಗೋದು ವಿಚಾರ ಐತ್ರಿ. ಯಾಕಂದ್ರ ಮಾರ್ಕೆಟಿಂಗ್ ಅಷ್ಟು ತೇಜಿ ನಡ್ದತ್ರಿ.
ಅಂದ್ರೆ ಬಕ್ರೀದ್ ಭಾಳ ಜೋ ಜೋರಾಗತ್ತಂದ್ರಿ?
ಹಾ, ಜೋರ್ ಆಗೋದು ಚಾನ್ಸಸ್ ಐತ್ರಿ. ಯಾಕಂದ್ರ ಮರಿ ಸಾಕಾಣಿಕೆ ಕಡಿಮೆ ಭಾಳ ಮಾಡ್ಯಾರ ಜನ.
ಯಾಕೆ ಜೋರಾಗತ್ತೆ ರೀ? ಹ್ಞೂ ಹ್ಞೂ
ಎಲ್ಲಾರು ಬ್ಯಾಚ್ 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 ಅಂತ ಟಗರ್ ಮರಿ ಸಾಕಾಣಿಕೆ, ಅದ್ರಾಗೂ ಒಳ್ಳೆ ಲಾಭ ತಕ್ಕಂಡದಾರ ರೈತರಿ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಇದಕ್ಕೆ ಯಾರು ಹೆಚ್ಚು ಬೆನ್ನ ಹತ್ತಿಲ್ಲ ರೀ.
ಅಂದ್ರೆ ಆಡಿನ ಕಡೆ ಬಂದಿಲ್ಲ, ಬರೀ ಟಗರ್ ಮರಿ ಕಡೆನ ಅದಾರ?
ಹಾ, ಟಗರ್ ಮರಿ ಕಡೆನ ಹೋಗ್ಯಾರ್ರಿ.
ಹಾಂ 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 ಹಾಂ.
ಹಿಂಗಾಗಿ ನಮ್ಮ ಆಡುಗಳೂ ಅದಾವ್ರಿ. ಆ ಅಲ್ಲಿನೂ ಚೆನ್ನಾಗೈತ್ರಿ ನಮ್ದು ಇನ್ಕಮ್ ಚಲೋ ಐತ್ರಿ.
ಒಟ್ಟೆಲ್ಲ ಚಲೋ ಐತ್ರಿ. ಹಾಂ ಹಾಂ ಹಾಂ. ಅಂದ್ರೆ ಒಂದು ವರ್ಷಕ್ಕೆ ಒಂದು ಹತ್ತು ಲಕ್ಷ ಏನೇ ಇದು ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾ?
ಹಾಂ, ನಿವ್ವಳ ನಿವ್ವಳ ಲಾಭ ತೆಗಿತೀರಿ ಒಂದು ಹತ್ತು ಲಕ್ಷ.
ಹತ್ತು ಲಕ್ಷ ಮೇಲೆ ತೆಗಿತೀರಿ ವರ್ಷ?
ಹಾಂ ಹಾಂ, ಆರಾಮ್ ಸರಿ.
ಹಾಂ ಹಾಂ ಹಾಂ. ದೋಸ್ತರು ನೋಡ್ರಿ, ಅನ್ನಾರ್ದ ಜಾಸ್ತಿ ಮಾತಾಡಿದ ವಿಡಿಯೋ ಬೇಕಂದ್ರೆ ಈ ಚಾನಲ್ ಒಳಗೆ ಐತಿ, ಎಲ್ಲಾದ್ರ ಬಗ್ಗೆ ಚರ್ಚೆ ಮಾಡಿ ಹೋದ ವರ್ಷ ಹೋಗಿ ಕ್ಯಾಶ್ ನೋಡ್ರಿ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ಯಾಗ ಕೊಟ್ಟಿರ್ತೀನಿ. ಈ ರಾಜವಲ್ಲಿ ಯಾಕೆ ಕಾಲು ಕಾಲು ಕಟ್ರಿ ಅವನ್ನ?
ಇದನ್ನ ಹೊರಗೆ ಆಡ್ತಾರ ನೀವು ಹೊರಗಡೆ ಹೋಗ್ಕನ್ರಿ ಹಿಂಗಾಗಿ
ಹೊರಗಡೆ ಹೋಗುತ್ತೆ ಜಿಗಿದು ಬಿಡ್ತಾನ್ರಿ ಇದನ್ನ? ಇದನ್ನ ಜಿಗುತ್ತದೆ
ಎಲ್ರಿ ಬಡ್ಡ್ಯಾಗ ನುಸುಳು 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 ಹೋಗ್ತೈತ್ರಿ.
ಬಡ್ಡ್ಯಾಗ್ರಿ?
ಹಾಂ ರೀ, ಹೋಗ್ಬಾರ್ದಂಗ್ರಿ,
ಕೆಟ್ಟ ಬರ್ಕ್ರಿ. ಹಾಂ,
ಜಾಸ್ತಿನೇ ಭಾಳ ಹೋಗ್ಬ್ಯಾಡ್ರಿ.
ಹೌದು ಹೌದು. ಫುಡ್ ಮೇಂಟೆನೆನ್ಸ್ ಏನೇನು ನಡತೈತ್ರಿ?
ಫುಡ್ ಏನು ಒಣ ಮೇವ್ ಮೇಲೆ ಅದೀವಿ ರೀ ಎಲ್ಲ ಪೂರ.
ಒಣ ಮೇವು ರೀ.
ಹಾಂ, ಪೂರ ಒಣ ಮೇವು.
ಯಾವ್ದ್ಯಾವ್ದು ಐತ್ರಿ?
ತೊಗರಿ ಹೊಟ್ಟೆ ಐತ್ರಿ, ಶೇಂಗಾ ಹೊಟ್ಟೆ ಐತ್ರಿ, ಆಮೇಲೆ ಬಣ್ಣಿ ತಪ್ಲ ರೀ.
ಹಾಂ ಹಾಂ ಬನ್ನಿ ತಪ್ಲ.
ಹಾಂ,
ಬನ್ನಿ ತಪ್ಲ ಹೆಂಗೆ ಸಿಗತ್ರಿ ಕೆ ಜಿ?
ಕೆ ಜಿ ನಾವು ಸೀಸನ್ದಾಗ ತೊಗೊಂಡಾಗ ಇಪ್ಪತ್ತೇಳು ಇಪ್ಪತ್ತೆಂಟು ರೂಪಾಯಿ ಬೀಳ್ತದೆ ರೀ.
ಹಾಂ ಹಾಂ
ಈಗ ಆದ್ರೆ ಆಡ್ ಸೀಸನ್ ರೀ, ಹೆಚ್ಚು ಕಡಿಮೆ ಮೂವತ್ತೈದು ಮೂವತ್ತಾರು ರೂಪಾಯಿ ಹಾಂ, ಕಡಿಮೆ ಹಾಕೋದ್ರಿ ಅದನ್ನು, ಸ್ವಲ್ಪ ಪ್ರಮಾಣದಾಗ ಹಾಕೋದ್ರಿ.
ಭಾಳ ಆತಲ್ರಿ ಅದು, ವರ್ಕೌಟ್ ಆಗತ್ತೆ ರೀ ಅದು.
ಹಾಂ, ಬಣ್ಣಿ ತಪ್ಪಲ ಅದು ರಾಜಸ್ಥಾನದಾಗ ಸಿಗ್ತದೆ ರೀ.
ಬನ್ನಿ ತಪ್ಪಲ ಎಲ್ಲಿಂದ ಬರ್ತೀರಿ ಅದು? ರಾಜಸ್ಥಾನ ಅಲ್ಲಿಂದ ತರಿಸ್ರಿ ಗಾಡಿ ಲೋಡ್ರಿ, ಭಾಳ ಖರ್ಚಾಗಲ್ಲ ರೀ ಅದ.
ಹಾಂ, ಅಲ್ಲಿಂದ. ಹಾಂ, ಗೋಡೌನ್ ಸ್ಟಾಕ್ ಹೋಗುದ್ರಿ.
ಗೋಡೌನ್ ಅಲ್ಲಿ ಐತಿ, ಹತ್ತು ಲಕ್ಷ ಆತ್ರಿ ಗೋಡೌನ್ ಇದಕ್ಕೆ.
ಗೋಡೌನ್ ಹತ್ತು ಲಕ್ಷ ಖರ್ಚು ಮಾಡೀವ್ರಿ.
ಹಾಂ ಹಾಂ ಒಟ್ಟು ಸ್ಟಾಕ್ ಎಲ್ಲ ಅಲ್ಲಿ ಹೊರಗೆ ಏನೂ ಬೀಳದಲ್ಲ ರೀ ಮಳೆಗೆ.
ಅದ್ರ ಹೊರಗೆ ಏನೂ ಇಲ್ರಿ, ಒಟ್ಟು ಎಲ್ಲ ಸ್ಟಾಕಿಸ್ಟ್ ಎಲ್ಲ ಒಟ್ಟು ಗೋಡೌನ್ದಾಗ ರೀ.
ಯಾಕೆ ಹೊರಗೆ ಬಿಡ್ಬೋದು ಅಷ್ಟೇ, ಅದಕ್ಕೆ ಯಾಕೆ ಅಷ್ಟು ಖರ್ಚು ಮಾಡಿದ್ರಿ?
ಏನು ಹೊರಗೆ ಅಂದ್ರೆ ಹ್ಯಾಕಣ ಕಾಡತಾವ್ರಿ, ತಾಡಪತ್ರಿ ಹರಿತೈತ್ರಿ, ಆಮೇಲೆ ಬಿಸಿಲ ಮಳೆಗೆ ತಾಡಪತ್ರಿ ಕಟ್ಟಾಕವ್ರಿ, ಬಡ್ಡ್ಯಾಗೆಲ್ಲ ಮಿದು ನೆಲ ಇರ್ತದ್ರಿ, ನೀರು ಹೋಗ್ತೈತಿ, ಕೆಡ್ತೈತಿ.
ಹ್ಞೂ
ಭಾಳ ಹೈರಾಣ ಅನುಭವಿಸಿ ಅನುಭವಿಸಿ ಬ್ಯಾಡಿನ ಸಾಕು, ಎಷ್ಟು ವರ್ಷ ಅಂತ ಹಿಂಗೆ ಜಂಜಾಟ ಜೀವನ ಭಾಳ ಬ್ಯಾಡ ಅಂತೇಳಿ ಹೋಸಲ ಅದನ್ನ.
ಎಷ್ಟು ವರ್ಷದ ಸಾಕಾಣಿಕೆ ಅನುಭವ ಐತಲ್ರಿ?
ನಮ್ದು ಹದಿನೈದು ವರ್ಷದ ಅನುಭವ ರೀ, ಹದಿನೈದು ವರ್ಷ ಆತು.
ಹದಿನೈದು ವರ್ಷದಿಂದ ಇದನ್ನು ಸ್ಟಾರ್ಟ್.
ಹ್ಞೂ,
ಹ್ಞೂ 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 ಏನು ಟಗರು ಮರಿ ಸಾಕಬೇಕು ಅನ್ನೋದು ಏನಾರ ಪ್ಲ್ಯಾನ್ ಮಾಡ್ರೇನೆ ಹೆಂಗೆ?
ನೋಡ್ಬೇಕ್ರಿ ಏನು ಎಲ್ಲ ಈ ಸದ್ಯ ಟಗರ್ ಮರಿ ಬ್ಯಾಚಿದಂತೂ ಕ್ರೇಜ್ ನಡ್ದದ ರೀ, ಚೆನ್ನಾಗೈತೆ ಅಂತ ಹೇಳ್ತಾರೆ ರೀ.
ಹಾಂ
ಬಟ್ ನಾವಿನ್ನೂ ಮಾಡಿಲ್ಲ, ಮಾಡಿ ನೋಡ್ಬೇಕನ್ನೋದು ವಿಚಾರ ಐತ್ರಿ.
ಹಾಂ ಹಾಂ
ಮುಂದಿನ ವರ್ಷ ಮಾಡೋ ಪ್ಲ್ಯಾನ್ದಾಗ ಅದೀವಿ ರೀ.
ಇನ್ನು ಮಾಡೋ ಪ್ಲ್ಯಾನ್. ಹಾಂ ಹಾಂ ಹಾಂ
ಸ್ವಲ್ಪ ಮಾಡಿ ನೋಡೋದ್ರಿ, ಯಾಕಂದ್ರೆ ಅದಕ್ಕೆ ಅದಕ್ಕೆ ಹೊಂದಾಣಿಕೆ ಆಯಿತು ಚಲೋ, ಅದಕ್ಕಿಂತ ಇನ್ಕಮ್ ಬರಾಕತ್ತಾರ ಮಾಡ್ತೀವಿ ಕಂಟಿನ್ಯೂ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಇದನ್ನ ಇನ್ನ ಕಂಟಿನ್ಯೂ ಐತ್ರಿ.
ಇಲ್ಲೇನು ಅದಾವಲ್ರಿ ಇವ, ಈ ವಸ್ತುನು ಮೇಂಟೈನ್ ಮಾಡ್ಬೇಕಂದ್ರೆ ತರು ತರುದ್ಲಿಂದ ಹಿಡ್ಕೊಂಡು ಕೊಡು ಮಟ ಒಂದು ಖರ್ಚು ಏನು ಬರ್ಬೋದು ಒಂದು ವರ್ಷಕ್ಕೆ ರೀ?
ಹಾಂ ಹಾಂ ರೀ ಹಾಂ ರೀ ಹದಿನಾರರಿಂದ ಹದಿನೇಳು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಒಂದು ಮರಿ.
ಅಂದ್ರೆ ಬರೀ ಖರ್ಚಿಗೆ, ಎದ ಖರ್ಚಿಗೆ?
ಖರ್ಚ ರೀ, ಖರ್ಚ ರೀ.
ಹ್ಞೂ
ಮರಿದ ತರೋದು ಬಿಟ್ರಿ ಅದಕ್ಕೆ.
ಹದಿನಾರರಿಂದ ಹದಿನೇಳು ಸಾವಿರ.
ಹಾಂ, ಖರ್ಚ ಬರುತ್ತೆ ರೀ ಇದು.
ಹಾಂ ರೀ.
ಹಾಂ, ಇದ್ರದ್ದು ತಿನಸ ಮೆಡಿಸಿನ ಅಷ್ಟು ಖರ್ಚು ಬರುತ್ತೆ.
ಹ್ಞೂ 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 ಎಲ್ಲ ಸೇರಿ ಎಷ್ಟು ಬರ್ತದೆ ರೀ?
ಹಾಂ ಹಾಂ
ಹ್ಞೂ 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 ದೋಸ್ತರು ನೋಡ್ರಿ, ಮರಿಗಳು ನೋಡ್ರಿ ಹೆಂಗದ, ಎಲ್ಲಾನು ಹೋದ ಮರಿ ನೋಡ್ರಿ, ದೊಡ್ಡ ದೊಡ್ಡ ಸೈಜ್ ರೀ. ಎಪ್ಪತ್ತು ಕೆ ಜಿ ಪ್ಲಸ್ ಐತೆ ನೋಡ್ರಿ ಎಲ್ಲ ಮರಿ. ಎಷ್ಟು ಮೂರು ಹೊತ್ತು ಹಾಕ್ತೀರ ನಾನು ಅವಕ್ಕೆಲ್ಲ?
ಹಾಂ, ಮೂರು ಹೊತ್ತು ರೀ.
ಹಾಂ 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 ಅದೇನ್ರಿ ಅದ
ಬಿಟ್ಟಲ್ ರೀ.
ಎಷ್ಟು ದೊಡ್ಡದೈತ್ರಿ ಸರ್ ಅದ? ಎಷ್ಟೊಂದು ಎರಡು ಲಕ್ಷದ ಐತೇನ್ರಿ ಈಗ?
ಒಂದು ಕ್ವಿಂಟಲ್ ಇಪ್ಪತ್ತು ಕಿಲೋ ಐತ್ರಿ ಬಿಟ್ಟಲ್ ರೀ.
ಹಾಂ ರೀ. ಹಾಂ ಹಾಂ ಒಂದು ಕ್ವಿಂಟೋಲು ಇಪ್ಪತ್ತು ಕೆ ಜಿ ಅಂದ್ರೆ ಏನು ರೇಟಿಗೆ ಹೋಗ್ಬೋದು ರೀ ಇದು ಈ ವರ್ಷ?
ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಮಾರ್ಬೋದು ರೀ. ಒಂದು ತೊಂಬತ್ತು ಕೆ ಜಿ, ತೊಂಬತ್ತು ಸಾವಿರದಿಂದ ಒಂದು ಒಂದು ಲಕ್ಷ ಆಗ್ಬೋದು ರೀ ರೇಟ್.
ತೊಂಬತ್ತರಿಂದ ಒಂದು ಲಕ್ಷ ಬಿಟ್ಟಲ್ಲ.
ಹಾಂ ಹಾಂ, ಬಿಟಲ್.
ಹಾಂ ಹಾಂ ನೀವು ಬಿಟ್ಟಲ್ಲ ಚೊಕ್ಕು
ಹಾಂ, ಇವು ಬೀಟಲ್ ಸಿರೋಹಿ ಸೊ ಬೀಟ ಬೀಟಲ್ ಸೋಜತ್ ಕ್ರಾಸ್ ಇವು ಅದು ಅದ್ರ ಮಕ್ಕಳರೆಲ್ಲ.
ಅದ್ರ ಮಕ್ಕಳು ರೀ?
ಹಾಂ, ಅದ್ರ ಮಕ್ಕಳ.
ಹಾಂ ಹಾಂ ಅಂದ್ರೆ ಅದು ಕ್ರಾಸಿಂಗ್ ಕೊಡೋಕ್ಕಾಗಲ್ಲನ್ರಿ ಅದನ್ನ?
ಹಾಂ, ಕ್ರಾಸಿಂಗ್ ಇತ್ತು ರೀ. ಈ ಸಲ ಅದನ್ನು ಸಪ್ರೇಟಾಗಿ ಮೇಸಾಕತ್ತೀವಿ ರೀ, ಬಕ್ರೀದ್ ಕೊಡ್ಬೇಕಾಗಿ.
ಇಲ್ಲಿದ ರೀ?
ಹಾಂ, ಇಲ್ಲಿದೆ ನಾವು
ಹಾಂ ಹಾಂ ಹಾಂ
ಇನ್ನತಕ ಆಡ್ ಮೇಲೆ ಐತ್ರಿ, ಆಡ್ ಮ್ಯಾಗಿಂದೆಲ್ಲ ಆಡ್ ಮ್ಯಾಲ್ದವ್ರಿ.
ಹಾಂ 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 ಆಡೆಲ್ಲೈತ್ರಿ ಅಲ್ಲಿ ಮ್ಯಾಗ? ಮ್ಯಾಗಿನ ತೆಗೆದ ಕಾಸು ಈ ನಮೂನೆ ಮೇಯ್ಸಿರಿ ಅದನ್ನ?
ಹಾಂ ರೀ, ತೆಗೀರಿ.
ತಂದಾಗ ಎಷ್ಟು ಕೆ ಜಿ ಇತ್ತು ರೀ ತಳಗ ಇಳಿಸಿದಾಗ?
ಅಂದಾಗ ಒಂದು ಎಪ್ಪತ್ತು ಕೆ ಜಿ ಇತ್ತು ರೀ.
ಎಪ್ಪತ್ತು ಕೆ ಜಿ ಇತ್ತು.
ಹಾಂ ಹಾಂ ಹಾಂ
ಹಾಂ, ಅಂದ್ರೆ ತಳಗ ಇಳಿಸ್ದಾಗ ರೀ. ಹಾಂ ಹಾಂ
ಹಾಂ
ಒಂದೊಂದು ಎರಡೆರಡು ಬಂದ್ರೆ ವ್ಯಾಪಾರ ನಡದತನ್ರಿ? ಒಂದೊಂದು ಎರಡೆರಡು ಒಂದು ಎರಡೆರಡು ಕೊಟ್ರಿ, ಒಂದೇ ಒಂದು ಮರಿ ಎರಡು.
ನಡಿತೈತಿ, ಕೊಡ್ತೀರಿ ಕೊಡ್ತೀರಿ, ಏನು ತಕರಾರಿಲ್ಲ.
ಯಾಕೆ ಸ್ವಲ್ಪ ಹಸ್ತಾಗೈತಲ್ರಿ ಅದು ಕಾಲ ಜುಮ್ ಹಿಡಿದಿರ್ತೈತ್ರಿ.
ಜೂಮ್ ಇಳೋರು ಆದ್ರ ಸಣ್ಣ ಹಂಗ ಟೈಮಿಂಗ್ ಟೈಮಿಂಗ್ ತುಂಬೈತ್ರಿ.
ಹಾಂ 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 ಮಕ್ಕೊಂದ ಜುಮ್ ಹಿಡಿದು ಬಿಡ್ತಾವ. ಹಾಂ
ಆಕಿ ಅಟ್ಟ ರಗಡ ಆಗೈತ್ರಿ.
ಹ್ಞೂ ಶೇಂಗಾ ಒಟ್ರಿ?
ಶೇಂಗಾ ಬಿಟ್ರಿ
ಹಾಂ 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 ಶೇಂಗಾ ಒಟ್ಟು ಹೆಂಗೆ ಕೆ ಜಿ ಐತ್ರಿ ಇದು?
ಹದಿನೇಳು ರೂಪಾಯಿ ಐತಿ.
ಹದಿನೇಳು ರೂಪಾಯಿ ಕೆ ಜಿ. ಓಹೋ, ಅಂದ್ರೆ ಒಂದು ಎರಡು ಬರ್ಕ ಹಾಕ್ತೀರೇನ್ರಿ? ಒಂದು ಟೈಮಿಗೆ ಎರಡು ಬರ್ಕ. ಓಕೆ.